ನಿನ್ನ ಹೆಸರು ನಾಳೆ ಹೇಳು. ಅಲ್ಲಿ ಕಳಸತ್ತಿ ಎಂತ ಹೆಸರು ನಿಮ್ದು? ಲಕ್ಷ್ಮಿ. ಲಕ್ಷ್ಮಿ ಕಳಸತ್ತಿ ಗುಲ್ವಾಡದಲ್ಲಿ ಹೋಯ್ತಲ್ಲ, ಇಡೀ ಊರು ಹೆದರ್ಸಿ ಬಿಟ್ಟಿದ್ದು ಒಂದ್ಸತಿ. ಇದು ಹೇಳ್ರೆ ಆ ದುಡ್ಡು ಪಾತ್ರ ಹೆಣ್ಣಿಗೆ ಧೈರ್ಯ. ಲಕ್ಷ್ಮಿ ಪೆಟ್ಟು ಹೊಡೆದ ಕಡೆ ಗೊತ್ತಾ ಇಲ್ಲ, ಕಡೆಗೆ ಎಂತ ಮಾಡ್ತಪ್ಪ ಇಲ್ಲ. ಇದು ಹೇಳ್ರೆ ನಾಳೆ ನಾಳೆ ಹೆಣ್ಮಕ್ಳು ಹೆದರಿಕೋದಿಲ್ಲ. ಇಷ್ಟು ಹೆಣ್ಮಕ್ಳಿಗೆ ಧೈರ್ಯ ಕೊಡೋ ಕೆಲಸ ಈ ಕೇಸಿನಿಂದ ಆಯ್ತು. ಬೇರೆ ಎಂತ ನಾವು ಕೇಳ್ತಿಲ್ಲ, ಗೊತ್ತಾಯ್ತು ನಿಂಗೆ? ನಿನಗೆ ಧೈರ್ಯ ಬರ್ತದೆ, ನೀ ಧೈರ್ಯ ಕೊಡೋದು ಇಷ್ಟು ಮಾಡ್ತಲ್ದ.
ಯಾರಿಲ್ಲ
ಓಕೆ.
ಸರ್. ಮತ್ತೆ ನಮಗೆ ಕೆನ್ನೆ ನೋವುಂಟು, ಡಿಸ್ಚಾರ್ಜ್.
ಪೊಲೀಸ್ ಇಲಾಖೆ ನಮ್ಮನ್ನು ಕಾಪಾಡ್ತಾರೆ, ಇಲ್ಲ ಅಂತಿಲ್ಲ. ನಮ್ಮ ರಾಜಕೀಯವಾಗೂ ನಮ್ಮ ರಕ್ಷಣೆ ಬೇಕಾಗ್ತದೆ.
ಓಕೆ.
ಹಾಗಾಗಿ ಇದೀಗ ನಿಮ್ಮ ನಿಲುವು ಎಂತ ಈ ಕೇಸ್ ಬಗ್ಗೆ ಅಂತ ನಾವು.
ಇದರಲ್ಲಿ ಎರಡು ಪಾಯಿಂಟ್ ಇದೆ. ಒಂದು ದಲಿತ, ಎರಡನೇದು ಹುಡುಗಿ.
ಹಾಂ, ಹೌದು. ಹೌದು, ಅದೇ ಅದೇ.
ಒಂದು ಹುಡುಗಿ ಮರ್ಯಾದೆ ಮೇಲೆ ದುಡುವತ್ತಿಗೆ ಒಂದು ದಬ್ಬಾಳಿಕೆ ಮಾಡ್ತಂದ್ರೆ ಈಗ ನಮ್ಮಲ್ಲೆಲ್ಲ ಈಗ ಬೇರೆ ಬದಿಯರೆಲ್ಲ ಹೇಳೋದು, ನಿಮ್ಮ ಬದಿಗೆಲ್ಲ ಕರಾವಳಿ ಮಾರ,
ಹಾಂ ಹಾಂ ಸರ್, ಹೌದು. ಹೌದೌದು. ಹೌದು.
ಹಾಂ ಸರ್, ಹೌದು.
ಹೆಣ್ಮಕ್ಳಿಗೆಲ್ಲ ಮರ್ಯಾದೆ ಇತ್ತು, ಗೌರವ ಇತ್ತು ಅಂದ್ಕೊಂಡು ಪಾಪದ ಹೆಣ್ಣ ಸಪ್ಪೂರ್ ಕಡ್ಡಿ ಕಣಂಗಿತ್ತು.
ಹೌದು. ಹೌದು. ಹೌದು.
ಹ್ಞೂ.
ಆ ಹೆಣ್ಣಿಗೆ ನಮ್ಮನೆ ನಮ್ಮ ಬದಿಗೆ ನೀ ಅಂತ ಹಾರ ತಮ್ಮಂತ ಶಬ್ದ, ನಿಂಗೆ ಅಂತ ಅಷ್ಟಪ್ಪ ಅನ್ಕಂಡು
ಹೌದು.
ಹಾಂ ಸರ್.
ಒಂದು ದುಡಿತ ಮಗಿಗೆ ಮರ್ಯಾದೆ ಇದ್ದಷ್ಟು ಬೇರೆ ಯಾರಿಗೂ ಇರುವುದಿಲ್ಲ.
ಇಲ್ಲ ಇಲ್ಲ.
ಅವಳಿಗೆ ಮರ್ಯಾದೆ ಮೇಲೆ ಅಪ್ಪಯ್ಯಮ್ಮನಿಗೋಸ್ಕರ ದುಡ್ದು ಕೆಲಸ ಮಾಡ್ತಿದ್ರು.
ಹೌದಪ್ಪ. ಹೌದು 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 ಹೌದು.
ಸೊ ಇದು ಅನ್ಯಾಯ ಇದೆ. ನಾ ಅವಳಿಗೂ ಅದನ್ನ ಕೇಂಡೆ, ಈಗ ಮರಿ ನಮಗೆ ನಾವು ರಾಜಕೀಯದವ್ರು ಬಂದು ರಾಜಕೀಯ ಮಾಡೋಕೆ ಬಂದದ್ದಲ್ಲ, ನಿನಗೆ ಅನ್ಯಾಯ ಅದಕ್ಕೆ ಬರೋದು, ನಿನಗೂ ನಾಳೆ ಒಂಚೂರು ದಾರಿ ಬಿಡಿಯಾ ಆಸ್ಪತ್ರೆ ತೊಂದರೆ ಬೇಡ.
ಹಾಂ. ಹೌದು ಹೌದು ಸರ್.